Music Mailari ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲು. ಟ್ರೆಂಡಿಂಗ್ ಸ್ಟಾರ್ music ಮೈಲಾರಿ ವಿರುದ್ಧ ಇದೀಗ ದೂರು ದಾಖಲಾಗಿರೋದು. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಲಾಗಿದೆ ಅನ್ನುವಂಥ ಆರೋಪ. ಉತ್ತರ ಕರ್ನಾಟಕ ಜನಪದ ಗಾಯಕ music ಮೈಲಾರಿ, ಮೂಲ ಹೆಸರು ಮೈಲಾರಿ ಕುಡಗುಂಟಿ. ನಾಲ್ವರು ವಿರುದ್ಧ ಇದೀಗ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಕರೆದೊಯ್ದು ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇರುವಂಥದ್ದು. ಈ ಕಾರಣಕ್ಕಾಗಿ ಇದೀಗ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ನಾಲ್ವರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಈ ಒಂದು ಪ್ರಕರಣ ದಾಖಲಾಗಿರುವಂಥದ್ದು. music ಮೈಲಾರಿ ವಿರುದ್ಧ ಪೋಕ್ಸೋ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಸ್ಟಾರ್ music ಮೈಲಾರಿ ತನ್ನ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿರುವಂಥದ್ದು. ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಅಂತ ಕರೆದೊಯ್ದು ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯನ ಮಾಡಲಾಗಿದೆ ಅನ್ನುವಂಥ ಗಂಭೀರವಾದಂಥ ಆರೋಪದ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು. ಗುರು, ಈ ಪ್ರಕರಣದ ಹಿನ್ನೆಲೆ ಸದ್ಯ ಏನಿದೆ ಡೀಟೇಲ್ಸ್?
ಖಂಡಿತ, ಯಾಕಂತಂದ್ರೆ music ಮೈಲಾರಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಒಂದು ಸಿಂಗರ್ ಆಗಿ ಮಾರ್ಪಟ್ಟಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಅಕ್ಟೋಬರ್ 24ನೇ ತಾರೀಕದಂದು ಆತನ ಮೇಲೆ ಒಂದು ಪೋಕ್ಸೋ FIR ಕೂಡ ದಾಖಲಾಗಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಅಥಣಿಯ ಭಾಗದಲ್ಲಿ ಇರ್ತಕ್ಕಂಥ ಏನು ಮಹಾಲಿಂಗಪುರ ಪಟ್ಟಣದಲ್ಲಿ ಒಂದು ಲಾಡ್ಜ್ಗೆ ಕರೆದುಕೊಂಡು ಬಂದು ಆ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಅನ್ನುವಂತ ಆರೋಪದ ಅಡಿಯಲ್ಲಿ ಒಟ್ಟು 7 ಜನರ ಮೇಲೆ ಈಗಾಗಲೇ FIR ಕೂಡ ಉಲ್ಲೇಖ ಆಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಎರಡು ಒಂದು ತನಿಖೆಯ ಆಧಾರದ ಮೇಲೆ ಆತನನ್ನ ಪೊಲೀಸರು ವಿಚಾರಣೆ ಮಾಡ್ಲಿಕ್ಕೆ ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಮಹಾಲಿಂಗಪುರದ ಒಂದು ಲಾಡ್ಜ್ಗೆ ಕರೆದುಕೊಂಡು ಬಂದು ಆಕೆಯನ್ನ ಏನು ಅಶ್ಲೀಲವಾಗಿ ಆಕೆಯನ್ನ ಬಳಸ್ಕೊಂಡಿದ್ದಾನೆ ಅನ್ನುವಂಥದ್ದು ಒಂದ್ ಕಡೆ ಆರೋಪವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಈ ರೀತಿಯಾಗಿ ಘಟನೆಯಾಗಿ ಅಂದ್ರೆ ಕಳೆದ 2 ತಿಂಗಳ ಹಿಂದೆ ಘಟನೆಯಾಗಿ ಈಗ ಮಹಾಲಿಂಗಪುರ ಅಥಣಿಯ ತಾಲೂಕಿನ ಏನು ಚಿಕ್ಕೋಡಿಯಲ್ಲಿ ಪ್ರಕರಣ ದಾಖಲಾದ ಬಳಿಕ ಮಹಾಲಿಂಗಪುರ ಸ್ಟೇಷನ್ಗೆ ಅದನ್ನ ವರ್ಗಾವಣೆಯನ್ನ ಕೂಡ ಮಾಡಿರುವಂತದ್ದು. ಈಗಾಗಲೇ SP Siddhartha Goyal ಅವರು ಕೂಡ ವಿಚಾರಣೆಯನ್ನ ಮಾಡಿ ಇಲ್ಲಿ ಯಾರ್ಯಾರಿದ್ದಾರೆ ಅವರ ಮೇಲೆ ಒಟ್ಟು 7 ಜನರ ಮೇಲೆ ಒಂದು ಏನು ಆಡ್ಲಿಕ್ಕೆ ಬಂದಿರತಕ್ಕಂತ ಆ ಮಹಿಳೆಯನ್ನ ಅಂದ್ರೆ ಲಾಡ್ಜಿಗೆ ಕರೆದುಕೊಂಡು ಈ ರೀತಿಯಾಗಿ ಅತ್ಯಾಚಾರ ಎಸಗಿದ್ದಾನೆ ಅನ್ನುವಂತ ಆರೋಪದ ಅಡಿಯಲ್ಲಿ ಈಗಾಗಲೇ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಈಗ ಒಂದು FIR ಕೂಡ ದಾಖಲು ಮಾಡೋ ತನಿಖೆ ಹಂತದಲ್ಲಿ ಕೂಡ ಇರುವಂತದ್ದು. ಯಾವ ಒಂದು ವಿಚಾರವನ್ನ ಇಟ್ಕೊಂಡು ಈ ರೀತಿಯಾಗಿ ಈ ಅಪ್ರಾಪ್ತ ಯುವತಿಯ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅನ್ನೋದನ್ನ ಈಗಾಗಲೇ ಸಿದ್ಧಾರ್ಥ್ ಗೋಯಲ್ ಅವರು ಒಂದು ವಿಚಾರಣೆ ಮಾಡಿ ಸತ್ಯಾಸತ್ಯತೆಯನ್ನ ಈಗಾಗಲೇ ಒಂದು ಪೊಲೀಸರ ಆಯಾಮದಲ್ಲಿ ತನಿಖೆ ಕೂಡ ನಡೀತಿರುವಂತದ್ದು. ನಿಖಿ.
ಫೈನ್, thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.